ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಮುಂಬರುವ ದಸರಾ ಹಬ್ಬಕ್ಕೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ದಸರಾ ಅಂದ ತಕ್ಷಣ ನೆನಪಾಗೋದೇ ಮೈಸೂರು, ಮೈಸೂರಿನ ಪ್ಯಾಲೇಸ್, ಆ ದಸರಾ ಮೆರವಣಿಗೆ. ಆಹಾ, ನೋಡಲು ಎರಡು ಕಣ್ಣು ಸಾಲದು ಅಲ್ವಾ? ನೆನೆಸ್ಕೊಂಡ್ರೆ ತಕ್ಷಣ ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ ಅನಿಸುತ್ತೆ ಅಲ್ವಾ? ಇದನ್ನು ನೆನೆಸ್ಕೊಂಡೇ ಬರೆದಂತಹ ಒಂದು ರಚನೆಯನ್ನು ಇವಾಗ ನಿಮಗೆ ಕೇಳಿಸ್ತೀವಿ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಮತಿ ಪ್ರತಿಭಾ ಪ್ರಸಾದ್, ಹವ್ಯಾಸಿ ಗಾಯಕಿ, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್, ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಬನ್ನಿ, ಹಾಗೇ ಸುತ್ತಾಡ್ತಾ ಸುತ್ತಾಡ್ತಾ ರಾಜರ ಅರಮನೆಯನ್ನು ನೋಡ್ಕೊಂಡು ಬರೋಣ.
ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ಗೋಡೆಯ ಮೇಲೆಲ್ಲ ಮಾಣಿಕ್ಯ ಮೆತ್ತಿಯುವುದು, ಗೋಡೆಯ ಮೇಲೆಲ್ಲ ಮಾಣಿಕ್ಯ ಮೆತ್ತಿಯುವುದು, ಬಂಗಾರದ ಹೊದಿಕೆ ಹೊದ್ದು ಬೆಳಗಿಹುದು, ಬಂಗಾರದ ಹೊದಿಕೆ ಹೊದ್ದು ಬೆಳಗಿಹುದು. ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ಚಿನ್ನದ ಉಯ್ಯಾಲೆ ಮುತ್ತಿನ ಸರಪಾಳಿ, ಚಿನ್ನದ ಉಯ್ಯಾಲೆ ಮುತ್ತಿನ ಸರಪಾಳಿ, ಚೆಂದವ ತುಂಬೈತೆ ದೊರೆಯ ಅರಮನೆಗೆ, ಚಂದವ ತುಂಬೈತೆ ದೊರೆಯ ಅರಮನೆಗೆ. ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ನೂರಾರು ವರುಷವು ನೆಲೆಯಾಗಿ ನಿಂತೈತೆ, ನೂರಾರು ವರುಷವು ನೆಲೆಯಾಗಿ ನಿಂತೈತೆ, ನೊಂದವರ ಬಾಳಿಗೆ ಬೆಳ್ಳಿ ಬೆಳಕಾಗಿ, ನೊಂದವರ ಬಾಳಿಗೆ ಬೆಳ್ಳಿ ಬೆಳಕಾಗಿ. ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ರಾಜರ ಅರಮನೆ ಊರಿಗೆ ವರವಾಗಿ ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ದಿವಿನಾಗಿ ಬೆಳಗೈತೆ, ಬೆಳಕ ತೋರೈತೆ. ಹ್ಮ್ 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 ಹ್ಮ್.